Hello friends, welcome back to my Brownie Chintu vlog channel. ಈ ಚಾನಲಲ್ಲಿ ಏನಪ್ಪ ಅಂದರೆ ಇವತ್ತು ಒಂದು ನಾಯಿನ ರೆಸ್ಕ್ಯೂ ಮಾಡಿದ್ವಿ. ಏನಪ್ಪ ಅಂದರೆ ಯಾವ ರೀತಿ ರೆಸ್ಕ್ಯೂ ಮಾಡಿದ್ದು ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಪ್ಪ ಅಂದರೆ ಇದು ಮರಿ ಹಾಕ್ಕೊಂಡಿತ್ತು. ಅದು ಎಷ್ಟು ಮರಿ ಹಾಕಿತ್ತೋ ಗೊತ್ತಿಲ್ಲ. ಕೆಲವ್ರು ಇರ್ತಾರಲ್ಲ ಮರಿ ಹಿಡ್ಕೊಂಡು ಹೋಗೋರು, ಏನು ಮಾಡಿದ್ದಾರೆ, ಆ ನಾಯಿನ ಮೋರಿ ಒಳಗಡೆ ಕೂಡಾಕ್ಬಿಟ್ಟಿದ್ದಾರೆ. ಕೂಡಿ ಹಾಕಿ ಕೂಡಾಕ್ಬಿಟ್ಟಿದ್ದಾರೆ. ನಾನು ಅದು ಮರಿಗಳು ಸೌಂಡ್ ಆಗ್ತಿತ್ತು ಅಂದರೆ ಒಂದೇ ಮರಿ ಇದ್ದಿದ್ದು, ಆ ಮರಿ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಇತ್ತಂತ ನೀವು ನೋಡ್ಬೋದು. ತುಂಬ ಸೂಪರಾಗಿತ್ತು. ಆ ಮರಿನೇ ಹೋಗ್ಬಿಟ್ಟು ಅದನ್ನು ಕೆರಿತಾ ಇತ್ತು. ಸೊ ನಾನು ಇನ್ನೂ ಮರಿಗಳಲ್ಲಿದ್ದೇನೋ ಅಂತ ಅಂದ್ಕೊಂಡು ನಾನು ನೋಡಲಿಲ್ಲ ಅವ್ರ ಅಮ್ಮ ಇರೋದನ್ನು. ನಾನು ಸರಿ ಅಂತ ಹೇಳಿಬಿಟ್ಟು ಆ ಮರಿನ ಎತ್ಕೊಂಡೋಗಿ ಮನೆ ಹತ್ರ ಹಾಲೆಲ್ಲ ಹಾಕಿ ಹಾಲು ಕೊಟ್ಟೆ, ಕುಡಿತಾ ಇತ್ತು. ಆಮೇಲೆ ಬಿಟ್ಟೆ, ಓಡಾಡ್ತಿತ್ತು ಅದು. ಆಮೇಲೆ ಬಂದಲ್ಲಿ ನೋಡಿದ್ರೆ ಅವ್ರ ಅಮ್ಮನ ಒಳಗಡೆ ಈ ಚಪ್ಪಡಿ ಕಲ್ಲನ್ನ ಮುಚ್ಚಿಬಿಟ್ಟಿದ್ದಾರೆ, ಮೋರಿ ಒಳಗಡೆ ಅವ್ರ ಅಮ್ಮ ಇತ್ತು. ಅದು ಗೊತ್ತಾಗ್ಬಿಟ್ಟು ಆಮೇಲೆ ಅಲ್ಲೇ ಒಂದಿಬ್ಬರು ಹುಡುಗರಿದ್ರು, ಅವ್ರಿಗೆಲ್ಲ ಹೆಲ್ಪ್ ಮಾಡಿ ಪಾಪ ಅವ್ರ ಅಮ್ಮ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ ಅಂತ ಎಲ್ಲ ಹೇಳಿ ಆಮೇಲೆ ಅವರು ಬರ್ತಾರೇನೋ ಹೆಲ್ಪ್ ಮಾಡೋಕ್ಕೆ ಅಂತ ನೋಡಿಬಿಟ್ಟು ಬರಲಿಲ್ಲ. ನಾನು ನಮ್ಮ ತಾತ ಹೋದ್ವಿ, ಮಾಡೋಣ ಎತ್ತೋಣ ಅಂಥೇಳಿ, ಅದು ಆಗಲಿಲ್ಲ. ಆಮೇಲೆ ಇನ್ನೊಬ್ಬ ಹುಡುಗ ಬಂದುಬಿಟ್ಟು ಅದನ್ನು ತೆಕ್ಕೊಟ್ಟ. ಆಮೇಲೆ ಆ ನಾಯಿನ ಆಚೆ ಆಚೆ ಬಂತು. ಅದು ಆ ಮರಿ ಎಷ್ಟು ಇದು ಮಾಡ್ತಿತ್ತಪ್ಪ ಅಂದರೆ ಅಲ್ಲೇ ಇತ್ತು, ಅವ್ರ ಅಮ್ಮ ಅಲ್ಲೇ ಇದೆಯಲ್ಲ ಅಂತ ಅಲ್ಲಿ ಸಿಮೆಂಟ್ ಎಲ್ಲನೂ ಹಾಕಿದ್ರು, ಅಲ್ಲೇ ಇತ್ತು. ಅದೇನಾಯಿತು, ಯಾವುದೋ ಒಂದು ಆಟೋ ಬಂತು. ಆಟೋವ್ರು ಬಂದು ನೀಟಾಗಿ ಎತ್ಕೊಂಡು ಆಟೋ ಒಳಗೆ ಹಾಕ್ಕೊಂಡು ಹೋಗ್ಬಿಟ್ರು ಫ್ರೆಂಡ್ಸ್. ಅದನ್ನು ನೋಡಿ ಒಂದು ಸ್ವಲ್ಪ ಬೇಜಾರಂತಲೇ ಅನ್ನಿಸ್ತು. ಇನ್ನು ಇಲ್ಲೆಲ್ಲಾರು ಇತ್ತಂದರೆ ಗಾಡಿಗೆ ಸಿಗಾಕೊಳ್ಳೋದು ಆ ಥರ ಏನಾದರೂ ಆಗುತ್ತೆ ಅಂತ ಹೇಳಿಬಿಟ್ಟು ಯಾರೋ ಸಾಕ್ಕೊಂಡ್ರೆ ಸಾಕು ಅಂತ ಹೇಳಿ ನಾವು ಆಸೆ ಪಟ್ವಿ. ಆಮೇಲೆ ಅವ್ರ ಅಮ್ಮನ ಫ್ರೀ ಮಾಡಿದ್ದೇ ಎದ್ದು ಬಿದ್ದು ಓಡಿ ನೋಡಿ ಆ ಹುಡ್ಗ ಬಂದು ಹೆಲ್ಪ್ ಮಾಡ್ದ. ಅದನ್ನು ತೆಗ್ದಿದ್ದೇ ತಡ ಎಲ್ಲ ಕಡೆ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು ಅವ್ರ ಮ ಅವರಮ್ಮ. ನಾನು ಒಂದು ವೀಡಿಯೋ ಹಾಕಿದ್ದೆ, ಅದು ಒಂದೇ ಒಂದು ಮರಿ ಬ್ರೌನು ಮತ್ತು ವೈಟು, ಅದು ಹೆಣ್ಮರಿ, ಅದ್ರದ್ದು ವೀಡಿಯೋ ಹಾಕಿದ್ದೆ. ಇದು ಬಂದ್ಬಿಟ್ಟು ಇದು ಮೂರನೇ ಸತಿನೋ ನಾಲ್ಕನೇ ಸತಿನೋ. ಈ ಮರಿ ಒಂದೇ ಇದ್ದಿದ್ದು ನೋಡಿ. ಆ ಹುಡುಗ ತಿರ್ಗಾ ಬಗ್ಗಿ ಬಗ್ಗಿ ನೋಡೋಕೆ ಕೇಳಿದೆ, ಇದೆಯಾ ಏನಾದರೂ ನೋಡಿ ಅಂತ ಹೇಳಿ, ಅಲ್ಲಿ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ಸುಮ್ಮನಾದ್ವಿ. ಅವರಮ್ಮ ಆದರೂ ಸಮಾಧಾನ ಇಲ್ಲ, ಅದಕ್ಕೆ ನೈಟೆಲ್ಲ ಅಳ್ತಾನೆ ಇತ್ತು, ಎಲ್ಲನೂ ಒಂಥರ ಸೌಂಡ್ ಮಾಡಿಕೊಂಡು. ಆಮೇಲೆ ಫೈನಲಾಗಿ ಅದನ್ನೆಲ್ಲ ರಿಲೀಸ್ ಮಾಡಿ ಅದನ್ನು ಆಚೆ ಕರ್ಕೊಂಡು ಬಂದ್ವಲ್ಲ, ಅದೇ ಒಂಚೂರು ಖುಷಿ ಆಯಿತು. ಆಮೇಲೆ ಏನಪ್ಪ ಮಾಡಿದ್ವಿ ಅಂದರೆ ಅವ್ರ ಅಮ್ಮ ಏನೂ ತಿಂದಿಲ್ಲ ಅವತ್ತು, ಫುಲ್ಲು ಒಂಥರ ಸಪ್ಪಗೆ ಇತ್ತು. ಅದನ್ನು ಎಷ್ಟು ಮನುಷ್ಯರ ಥರನೇ ಫೀಲಿಂಗ್ಸ್ ನಾಯಿಗಳಿಗೂ ಕೂಡ ಇರುತ್ತೆ. ಬಟ್ ಸರ್ಟನ್ ಏಜ್ವರೆಗೂ ಅಷ್ಟೇ, ಅದೊಂಚೂರು ದೊಡ್ಡದಾಗೋವರೆಗೂ ಅದು ಫೀಲಿಂಗ್ಸ್ ಇಟ್ಕೊಂಡಿರುತ್ತೆ. ಸೊ ಅದೇ ಥರನೇ ಎಷ್ಟು ಪ್ರೀತಿ ಇಟ್ಕೊಂಡಿತ್ತು, ಆ ಥರ ಬಗ್ಗಿ ಬಗ್ಗಿ ನೋಡ್ತಾಯಿತ್ತು. ಬಂದು ನಮ್ಮ ಮನೆ ಹತ್ರ ಎಲ್ಲ ಸರ್ಚ್ ಮಾಡ್ಕೊಂಡೋಯ್ತು, ನಮ್ಮ ಮನೇಲಿ ಏನಾದ್ರು ಇಟ್ಕೊಂಡಿದ್ದೀವಾ ಅಂತ. ನಾವು ಅದಕ್ಕಿಂತ ಹಿಂದೆ ಇದರಲ್ಲಿ ಒಂದು ಮರಿನ ತೊಗೊಂಡು ಬಂದು ಇಟ್ಕೊಂಡಿದ್ವಿ ಸಾಕೊಳ್ಳೋಣ ಅಂತ. ಬಟ್ ಅದು ಉಳಿಲಿಲ್ಲ ಫ್ರೆಂಡ್ಸ್, ಹಾಸ್ಪಿಟಲಲ್ಲಿ ಡೆತ್ ಆಯಿತು. ಅದೊಂದು ಆ ನಾಯಿ ಗುಂಡ ಅಂತ ಹೇಳ್ಬಿಟ್ಟು ಅದು ಬ್ಲ್ಯಾಕ್ ಆಗಿತ್ತು, ಜರ್ಮನ್ ಶೆಫರ್ಡ್ ಥರನೇ ಇತ್ತು ನೋಡೋಕ್ಕೆ. ಯಾರೇ ನಾಯಿ ಸಾಕ್ತೀವಿ ಅಂತ ಹೇಳ್ತಿರೋ ಅಡಾಪ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಸ್ಟ್ರೀಟ್ ಡಾಗ್ಸ್ನ. ಸೊ ಅವಕ್ಕೂ ಒಂದು ನೆಲೆ ಅಂತ ಸಿಗುತ್ತೆ. ನಮ್ಮ ಮನೆಗೆ ಹೊಸ ಫ್ರೆಂಡ್ ಬಂದಿದ್ದಾರೆ ಅವನು.
ಮತ್ತು ಫ್ರೆಂಡ್ಸ್, ಇದು ನೋಡಿ, ಇದು ಕರ್ಕಿ ಅಂತ ಹೇಳ್ಬಿಟ್ಟು, ಇದು ಇವಾಗ ನಾಯಿ ತೋರಿಸಿದ್ನಲ್ಲ ಅದ್ರ ಮರಿನೇ. ನಾನು ಹಿಂದೆ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ಇದು ಆಚೆ ಕಾದರೆ ನಮ್ಮ ಬ್ರೌನಿ ಮನೆ ಒಳಗಿರುತ್ತೆ. ಎರಡು ಕೂಡ ಸೇಮ್. ನಮ್ಮ ಬ್ರೌನಿ ಯಾವ ರೀತಿ ಏನು ನಮ್ಮ ಜೊತೆ ಒಡನಾಟ ಇಟ್ಕೊಂಡೈತೋ ಸೇಮ್ ಅದೇ ಥರನೇ ಇದನ್ನು ಇಟ್ಕೊಂಡಿರೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಮನೆ ಹತ್ರ ಇರೋ ಅನಿಮಲ್ಸ್ಗೆ ಹಾರ್ಮ್ ಮಾಡೋಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮಾಡಿ, ಅವಕ್ಕೂ ಕೂಡ ಹೆಲ್ಪ್ ಮಾಡಿ.
ಕೊನೆಗೂ ಅದ್ರ ಮರಿ ಮಿಸ್ ಆಯಿತು, ಅದ್ರ ಮರಿ ಅದಕ್ಕೆ ಸಿಕ್ಕಲಿಲ್ಲ. ಬೇರೆಯವ್ರು ಎತ್ಕೊಂಡೋಗಿ ಸಾಕೊತಾರೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಅದು ನೈಟೆಲ್ಲ ಫುಲ್ಲು ಗೋಳಾಡ್ತಿತ್ತು, ಹುಡ್ಕಾಡ್ತಿತ್ತು ಫುಲ್ಲು, ಎಲ್ಲೆಲ್ಲಿ ಅಂದರೆ ಎಲ್ಲ ಕಡೆಯೂ ಹುಡ್ಕಾಡ್ಕೊಂಡು ಓಡಾಡ್ತಿತ್ತು. ಮತ್ತು ಇವಾಗ ನೋಡಿ ಏನಂದರೆ ಅದ್ರದ್ದು ಇದು ಇದು ನಾನು ನಿಮ್ಗೆ ತೋರಿಸಿದ್ನಲ್ಲ ಚಿಕ್ಕದು ಮರಿ ಅಂತ, ಇದು ದೊಡ್ಡದಾಗೈತೆ. ಇದ್ರ ಜೊತೆಗೆ ನೋಡಿ ಅದು ಕೂಡ ನಮ್ಮ ಮನೆ ಹತ್ರನೇ ಬಂದು ಹುಡ್ಕಾಡ್ತಿದ್ದೆ. ಊಟ ಹಾಕಿದ್ರು ತಿನ್ನಲಿಲ್ಲ, ಸುಮ್ಮನೆ ಓಡಾಡ್ಕೊಂಡು ಹೋಗ್ತಿತ್ತು. ಅದಕ್ಕೆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಅದ್ರದ್ದು ಮರಿದು ಸ್ಮೆಲ್ಲು ಕಣ್ಣಿಡ್ಕೊಂಬಿಡುತ್ತೆ.
ಯಾರನ್ನೋ I mean ಅದು ಅವರ ಸಂಬಂಧಿಕರು ಇಲ್ಲಿ ಯಾರ್ಯಾರು ಕಾಣ್ತಿದ್ದಾರಲ್ಲ ಅವ್ರು ಯಾರನ್ನೂ ಕೂಡ ಅದು ಇಲ್ಲಿಗೆ ಸುಳಿಯೋದಕ್ಕೆ ಬಿಡಲ್ಲ.
ಅದೇ ಥರನೇ ಓಡಾಡ್ತಾ ಇತ್ತು. ಈ ಕರ್ಕಿ ಅಂತೂ ಯಾರನ್ನೂ ಫುಲ್ಲು ಅದ್ರ ಮೇಲೆ ಜೋರು ಮಾಡೋದಕ್ಕೆ ಹೋಗುತ್ತೆ. ಆಮೇಲೆ ಅದಕ್ಕೇನೋ ಏಟಾಯಿತು ಅಂದರು ಡೆಟಾಲ್ ಏನಾರು ಹಾಕಿದ್ರೆ ಹಾಕಿಸ್ಕೊಳ್ಳುತ್ತೆ. ಸೇಮ್ ನಮ್ಮ ಬ್ರೌನಿ ಥರನೇ ಈ ಕರ್ಕಿ ಬಂದ್ಬಿಟ್ಟು ನೋಡಿ, ಏನ ಅಷ್ಟು ಒಂಚೂರು ಅಟ್ಯಾಚ್ಮೆಂಟ್ ಜಾಸ್ತಿ ಕರ್ಕಿ ಜೊತೆ ನನಗೆ. ಅದು ನೋಡಿ, ಅದು ಇದಕ್ಕೊಂಚೂರು ಸೀಳು ಮೂತಿಯಲ್ಲಿ ಹೋಗ್ತೈತಲ್ಲ, ಅದು ಒಂಚೂರು ಸೀಳು ಮೂತಿ ಇದೆ. ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ, ಅದಿದೆ ಅದೇ ಈ ವೈಟ್ ಪಪ್ಪಿ. ಈ ವೈಟ್ ಪಪ್ಪಿ ಬಂದ್ಬಿಟ್ಟು ನೋಡೋಕ್ಕೆ ಸೇಮ್ ಲ್ಯಾಬ್ ಲ್ಯಾಬ್ ಡಾಗ್ ಥರನೇ ಇತ್ತು, ಲ್ಯಾಬ್ ಪಪ್ಪಿ ಥರನೇ ಇತ್ತು. ಅದನ್ನು ತಂದೆ ಹಾಲು ಹಾಕಿ ಹಾಲು ಕುಡ್ಸಾದ್ಮೇಲೆ ಅದನ್ನು ಬಿಟ್ಟೆ. ಬಿಟ್ಟಿದ ತಕ್ಷಣವೇ ಒಂದು ಐದು ನಿಮಿಷಕ್ಕೇ ಬಂದು ಆಟೋದಲ್ಲಿ ತೊಗೊಂಡೋಗ್ಬಿಟ್ರು. ಆಟೋದಲ್ಲಿ ತೊಗೊಂಡೋದ್ರು ಸ್ವಲ್ಪ ಬೇಜಾರು ಅನ್ನಿಸ್ತು.
Thank you for watching friends.
ಅದಕ್ಕೆ ನಮ್ಮ ಮನೇಲಿ ಒಂದು ಲೋಟ ಹಾಲು ಕುಡಿಬೇಕಂತ ಋಣ ಇತ್ತು ಅನಿಸುತ್ತೆ. ಹಾಲು ಕುಡ್ಕೊಂಡು ಆರಾಮಾಗಿ ಹೋಯ್ತು. ಆರಾಮಾಗಿರಲಿ ಫ್ರೆಂಡ್ಸ್, ಎಲ್ಲಾದರೂ ಸರಿ, ಏನಾಗದೇ ಇದ್ದರೆ ಸಾಕು. ನೋಡ್ಕೊಳ್ಳೋರು ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೆ.